ಹಾಯ್ ಸ್ನೇಹಿತರೆ, welcome to my channel Sunita ಸ್ವಯಂ ಕಲಿಕೆಗೆ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ಚಾನಲ್ ಬಗ್ಗೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ. ಏನಂತಂದರೆ, ಚಾನಲ್ ನೇಮ್ ಚೇಂಜ್ ಮಾಡಬೇಕು, ಪ್ಲಸ್ಸು ಕುಕ್ಕಿಂಗ್ ಅಷ್ಟೇ ಅಲ್ಲದೆ ಬೇರೆ ನನ್ನ ಲೈಫ್ ರೊಟೀನು, ನನ್ನ ಲೈಫ್ ಸ್ಟೈಲ್ ಬಗ್ಗೆ ಎಲ್ಲ ಶೇರ್ ಮಾಡಬೇಕಂತಂದ್ಬಿಟ್ಟು ನಿನ್ನೆ ಸ್ವಲ್ಪ ಅಪ್ಡೇಟ್ ಕೊಟ್ಟಿದ್ದೆ ಚಾನಲ್ ಬಗ್ಗೆ. ಸೊ ನಾನು ಇನ್ನೂ ಚಾನಲ್ ನೇಮ್ ಡಿಸೈಡ್ ಮಾಡೋದ್ರಲ್ಲೇ ಇದ್ದೀನಿ. ಆದ್ದರಿಂದನೇ ಸುನೀತಾ ಸ್ವಯಂ ಕಲಿಕೆ ಅಂತಂದ್ಬಿಟ್ಟು ಕಂಟಿನ್ಯೂ ಮಾಡ್ತಿದ್ದೀನಿ. ಒಂದು 2-3 ಡೇಸಲ್ಲಿ ಚಾನಲ್ ನೇಮ್, ಚೆನ್ನಾಗಿರೋ ನೇಮ್ ಡಿಸೈಡ್ ಮಾಡಿ ಚಾನಲ್ ನೇಮ್ ಚೇಂಜ್ ಮಾಡ್ತೀನಿ. ಅದೇ ರೀತಿ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇವತ್ತಿನ ನಮ್ಮ ರೆಸಿಪಿ ಏನಂತಂದರೆ ಪಾಲಕ್. ರೆಗ್ಯುಲರಾಗಿ ಪಾಲಕಲ್ಲಿ ನಾವು ಸೊಪ್ಪು ಸಾರು ಮಾಡ್ತೀವಿ, ಕೆಲವರು ಪಾಲಕ್ ರೈಸ್ ಮಾಡ್ತಾರೆ, ಈ ರೀತಿ ವೆರೈಟಿ ವೆರೈಟಿಯಾಗಿ ಮಾಡ್ಕೊತೀವಲ್ಲ. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಅನ್ಕೋತೀನಿ. ಬಟ್ ನನಗೆ ಗೊತ್ತಿರೋ ಸ್ಟೈಲಲ್ಲಿ ನಾನು ಇವತ್ತು ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಪಾಲಕ್ ಚಟ್ನಿ ಮಾಡೋದನ್ನ ತುಂಬ ತುಂಬ ಚೆನ್ನಾಗಿರುತ್ತೆ. ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೆ ಆಲ್ ಇನ್ ಒನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಪಾಲಕ್ ಚಟ್ನಿ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಇವತ್ತು ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನು ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪಾಲಕ್ ಚಟ್ನಿ ಮಾಡೋಕ್ಕೆ ಅಂತಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ ನೋಡಿ, ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಅದೇ ರೀತಿ ಪಾಲಕ್ ಹೇಳಿದ್ನಲ್ಲ ಆವಾಗಲೇ ಪಾಲಕ್ ಅಂತ, ಪಾಲಕ್ ಒಂದು ಕಟ್ ಪಾಲಕ್ನ ನೀಟಾಗಿ ಬಿಡಿಸಿ ತೊಳೆದು ಈ ರೀತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಫ್ರೆಶ್ ಆಗಿರೋ ಪಾಲಕ್ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರುಚಿ. ಈಗ ಮಾಡೋ ಪ್ರೋಸೆಸ್ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈ ರೀತಿ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಳ್ಳಿ. ಸ್ಟವ್ ಅಂಟಿಸಿದ್ದಾದಮೇಲೆ ಈ ರೀತಿ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಅದೇ ರೀತಿ ಕಟ್ ಮಾಡಿಕೊಂಡಿರೋ ಈರುಳ್ಳಿನೂ ಸಹ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆನ ಹಾಕೋಣ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದಾದಮೇಲೆ ಇದನ್ನ ಫ್ರೈ ಮಾಡ್ಕೋಬೇಕು. ಒಂದು ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ, ಈ ರೀತಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆಯಲ್ಲ. ಇವಾಗ ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂತಹ ಒಂದು 4 ಟೊಮೊಟೊ ಹಾಕ್ತಾಯಿದ್ದೀನಿ. ಈ ಟೊಮೊಟೊ ಒಂದು 3/4% ಮೆಲ್ಟ್ ಆಗೋವರೆಗೂ ನಾವು ಇದರಲ್ಲೇ ಫ್ರೈ ಮಾಡಬೇಕಾಗುತ್ತೆ. ಇವಾಗ ಇನ್ನು ಸ್ವಲ್ಪ ಎಣ್ಣೆನ ಹಾಕೋಣ.
ಸೊ ನೋಡಿ, ಇವಾಗ ಇದಕ್ಕೆ ಫ್ರೈ ಆಗಿದೆ. ಈಗ ಫೈನಲಿ ಜೀರಿಗೆನ ಹಾಕೋಣ. ನೆಕ್ಸ್ಟ್ ನಾವು ಪಾಲಕ್ನ ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಏನು ಕಟ್ ಮಾಡಿ ಹಾಕೋಂಗಿಲ್ಲ, ಜಸ್ಟು ಚೆನ್ನಾಗಿ ಮೆಲ್ಟ್ ಆಗೋಗುತ್ತೆ. ಈ ರೀತಿ ಹಾಕಿ ಇವಾಗ ಈ ರೀತಿ ಕ್ಯಾಪ್ ಕ್ಲೋಸ್ ಮಾಡೋಣ. ನೋಡಿ, ಸ್ವಲ್ಪ ಸ್ವಲ್ಪ ಮೆಲ್ಟ್ ಆಗ್ತಿದೆ. ಸೊ ಇನ್ನೊಂದೆರಡು ನಿಮಿಷ ಕ್ಯಾಪ್ನ ಕ್ಲೋಸ್ ಮಾಡೋಣ. ಸೊ ಈಗ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ. ಇನ್ನೂ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಸ್ವಲ್ಪ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ನಾವು. ಈ ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸೋಣ. ಸೊ ಇದು ಈಗ ಮೆಲ್ಟ್ ಆಗಿದೆ, ಚೆನ್ನಾಗಿ ಬೇಯ್ಕೊಂಡ್ಬಿಟ್ಟಿದೆ ನಮಗೆ. ಸೊ ನಾವು ಸ್ಟೋವ್ ಆಫ್ ಮಾಡ್ಕೊಂಡು
ಇದು ಇವತ್ತಿನ ನಮ್ಮ ಪಾಲಕ್ ಚಟ್ನಿ ಸ್ನೇಹಿತರೆ, ತುಂಬ ತುಂಬ ಚೆನ್ನಾಗಿದೆ. ಇದರ ಜೊತೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಅನ್ನ ಆಗಲಿ ಮುದ್ದೆ ಆಗಲಿ ಆಲ್ ಇನ್ ಒನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಸಾರಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ವರ್ಷದ ಕೊನೆಯ ರೆಸಿಪಿ ಅಂತಂದರೆ ಪಾಲಕ್ ಚಟ್ನಿ ನಮ್ಮ ಚಾನಲಲ್ಲಿ. ಓಕೆ ಸ್ನೇಹಿತರೆ, ಸಿಗೋಣ ಇನ್ನೊಂದು ಸಂಚಿಕೆಯಲ್ಲಿ. Thank you so much for watching. ಎಲ್ಲರಿಗೂ wish you happy new year ಸ್ನೇಹಿತರೆ.
ಈ ಕೊನೆಯ ನಮ್ಮ ರೆಸಿಪಿ ಆಗಿರುತ್ತೆ. ನ್ಯೂ ಇಯರ್ ರೆಸಿಪಿ ಆಗಲ್ಲ. Okay, thank you, bye bye.